ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಒಂದು ಗುಗ್ಗಳ ದೇವದ ಕಾರ್ಯ ಇದು. ಅದರದ್ದು ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ತೊಗೊಂಬಂದನು. ಉತ್ತರ ಕರ್ನಾಟಕದ ಕಡೆ ವೀರಭದ್ರೇಶ್ವರ ಮನೆ ದೇವ್ರು ಯಾರ ಮನೆಯಲ್ಲಿ ಇರ್ತೈತಲ್ಲ, ಅವರೆಲ್ಲರೂ ಮದುವೆ ಮುಂದಾಗಲಿ ಗುಗ್ಗಳ ಈ ರೀತಿ ಮಾಡ್ತಾರು. ಅದರದ್ದು ಒಂದು ಸಣ್ಣ ವಿಡಿಯೋ ನಾನು ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದನು. ಗುಗ್ಗಳ ಹೊರವರೆಲ್ಲ ಈ ರೀತಿ ನತ್ತ ದಂಡಿ ಆಮೇಲೆ ಹಾಕೊಂಡು ರೆಡಿಯಾಗಿರ್ತಾರು. ಆಮೇಲೆ ಅವರು ಗುಗ್ಗಳ ಮಾಡೋ ಹಿಂದಿನ ದಿವಸ ಯಾರ ಕೊಡ ಹೊರವರಾಗಲಿ, ಗುಗ್ಗಳ ಹೊರವರಾಗಲಿ, ಇವರೆಲ್ಲರೂ ಹಿಂದಿನ ದಿವಸ ಎಲ್ಲರೂ ಉಪವಾಸ ಮಾಡಿರ್ತಾರು. ಇದು ದೇವ್ರದ ಒಂದು ಪದ್ಧತಿ ಐತಿ.
ಶ್ರೀಮತ್ ಸಂಪನ್ನರಾದಂತಹ ಸದ್ಭಕ್ತನಿಗೆ ದೇವು ತಲವಿಲ್ಲದ ಕೊಡ ತೆಗೆದುಕೊಂಡು ಜಲವಿಲ್ಲದ ಬಾವಿಗೆ ನೀರಿಗೆ ಹೋದರಯ್ಯ. ಆ ಬಾವಿಯ ದಂಡೆಯ ಮೇಲೆ ಬೇರೆ ಇಲ್ಲದ ಬೇವಿನ ಮರವನ್ನು ಕೂತಿತ್ತಯ್ಯ. ಆ ಮರದ ಮೇಲೆ ಪಕ್ಕವಿಲ್ಲದ ಪಕ್ಷಿ ಒಂದು ಕೂತಿತ್ತಯ್ಯ. ಆ ಪಕ್ಷಿಯನ್ನು ಕಣ್ಣಿಲ್ಲದವನು ನೋಡಿ ಕೈಯಿಲ್ಲದವನ ಮುಂದೆ ಹೇಳಲು, ಕೈಯಿಲ್ಲದವನು ತುದಿಯಿಲ್ಲದ ಬಾಣ ತೆಗೆದುಕೊಂಡು ಆ ಹಕ್ಕಿಗೆ ಹೊಡೆಯಲು, ಆ ಹಕ್ಕಿ ಬೆತ್ತು ಬೀಳಲಿಲ್ಲ ಎಂದಾತನ.
ದಶಪುತ್ರಗಳನ್ನು ಕೂಡಿಕೊಂಡು ನಮ್ಮ ಶ್ರೀ ವೀರಭದ್ರೇಶ್ವರ ಗುಗ್ಗಳ ಉತ್ಸವಕ್ಕೆ ಬಂದು ಹೋದೇವ. ಸಮುದ್ರ ಹರಿರುದ್ರ.
ಇವರೆಲ್ಲ ಈ ರೀತಿ ಮಾಡೋದಕ್ಕೆ ಒಡಪ ಹೇಳೋದು ಅಂತ ಅಂತಾರು. ಅಂದ್ರೆ ಅದು ಅವ್ರ ದೇವಸ್ಥಾನದಲ್ಲಿ ದೇವ್ರದ್ದು ಏನು ಕಾರ್ಯ ಮಾಡ್ತಿರ್ತಾರಲ್ಲ ವೀರಭದ್ರೇಶ್ವರು, ಅವರಷ್ಟ ಮಾಡ್ಬೇಕನ್ನೋದು ಪದ್ಧತಿ ಐತಿ. ಈ ಗುಗ್ಗಳ ಕಾರ್ಯಕ್ರಮ ನಮ್ಮ ಸೋದರತ್ತಿ ಮಗ ಚೇತನ್ ಅಂತ ಕಾಸ ಅವನ ಮದುವೆ ಐತಿ. ಅವನ ಮದುವೆ ನಿಮಿತ್ತನ ಇವರು ಮೊದಲಿಗೆನ ಇದನ್ನು ಗುಗ್ಗಳ ಮಾಡಾತಾರು. ಈ ರೀತಿಯಾಗಿ ನಮ್ಮ ಕಾಕ, ನಮ್ಮ ತಮ್ಮ, ನಮ್ಮ ಅಣ್ಣಗಳು ಎಲ್ಲರೂ ಗುಗ್ಗಳು ಕೂಡ ಹಿಡಿದಿದ್ರು ಇವರು. ಅಂದ್ರೆ ತವ್ರ ಮನೆಯವರು ಮತ್ತೆಲ್ಲ ಪದ್ಧತಿ ಅವ್ರ ಮನೆಯಲ್ಲಿ ಗುಗ್ಗಳಿದ್ರೆ ಅಷ್ಟ ಗುಗ್ಗಳು ಕೂಡ ಹಿಡಿಯೋ ಅನ್ನೋ ಪದ್ಧತಿನೂ ಇರ್ತೈತಿ. ಈ ರೀತಿಯಾಗಿ ನಾವು ಎಲ್ಲರೂ ಗುಗ್ಗಳ ಅದನ್ನು ಸಂಭ್ರಮ ಆಚರಿಸಿದ್ದು. ನಾನು ಒಂದು ಸ್ವಲ್ಪ ಲೇಟ್ ಮಾಡಿ ಹೋಗಿದ್ದೆ. ನನಗೊಂದು ಸ್ವಲ್ಪ ಫುಲ್ಲು ಡೀಟೇಲ್ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಆದರೂ ಪರವಾಗಿಲ್ಲ, ನನಗೆಲ್ಲರೂ ಫೋಟೋಗಳು ವಿಡಿಯೋಗಳು ಸೆಂಡ್ ಮಾಡ್ತಾರು. ಆದಷ್ಟು ಅವ್ರ ಕಡೆ ಇದ್ದಿದ್ದು ಎಲ್ಲ ನಾನು ಅವನು ಯೂಟ್ಯೂಬ್ ಚಾನಲ್ ಮಾಡುವಾಗಿಂದನ ನಾನು ಲೇಟ್ ಮಾಡಿ ಹೋಗಿದ್ದೆ, ಎಲ್ಲರೂ ನನಗೆ ಫೋಟೋಗಳು ವಿಡಿಯೋಗಳು ಸೆಂಡ್ ಮಾಡಿದರು. ಈ ರೀತಿಯಾಗಿ ಗುಗ್ಗಳ ಕಾರ್ಯಕ್ರಮ ನಾವೆಲ್ಲರೂ ಮಾಡಿದ್ದು, ಅದೊಂದು ಖುಷಿ ಆಯಿತು. ಮತ್ತು ಇವೆರಡೂ ರಂಗೋಲಿ ನಾನು ದೀಪಾವಳಿ ಹಬ್ಬದೊಳಗೆ ಹಾಕೋಕ್ಕಾಗಿರ್ಕಿಲ್ಲ. ಇದನ್ನು ಪಲ್ಲವಿ ಅಂತ ಕಾಸ ನಮ್ಮ ಮನೆ ಎದುರಿಗೆನ ನಮ್ಮ ಮಗಳು ಹಾಕಿದಳು. ಆಮೇಲೆ ಇದು ನವಿಲು ಚಿತ್ರದ ಏನೈತ್ಲ, ಅದು ನಮ್ಮ ಅತ್ತಿ ಮಗಳು ನವಿಲು ರಂಗೋಲಿ ತೆಗೆದಿದ್ಲು. ಆಮೇಲೆ ಲಕ್ಷ್ಮೀ ರಂಗೋಲಿ ಐತ್ಲ, ಅದು ಪಲ್ಲವಿ ಅಂತ ಮಾಡಿದ್ಲು. ಅವನ್ನೆರಡು ದೀಪಾವಳಿ ಒಳಗೆ ಹಾಕೋಕ್ಕಾಗಿರ್ಕಿಲ್ಲ, ಈಗ ಇದ್ರೊಳಗೆ ನಾನು ಹಾಕಿದ್ನಿ. ಈ ರೀತಿಯಾಗಿ ನಾವು ಗುಗ್ಗಳ ಕಾರ್ಯಕ್ರಮ ಎಲ್ಲರೂ ಮಾಡಿ ಕಾಸ ಪೂಜೆ ಮಾಡಿ ಅಲ್ಲೇ ಪ್ರಸಾದ ಇತ್ತು, ಪ್ರಸಾದ ತೊಗೊಂಡು ಬಂದು ಈ ರೀತಿಯಾಗಿ ಸಂಭ್ರಮಾಚರಣೆ ಮಾಡಿದ್ದು. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಿರಲ್ಲ ಅವರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ನಾವೆಲ್ಲ ಹೆಣ್ಮಕ್ಳು ಎಲ್ಲ ಫಂಕ್ಷನ್ಗೆ ಹೋದರು ಎಲ್ಲ ಆದರೂ ಫೋಟೋ ತಕ್ಕೊಳ್ಳೋದೊಂದು ಸಂಭ್ರಮ ನಮಗೆ. ಅದಕ್ಕೆಲ್ಲರೂ ಸಿಕ್ಕಿರ್ತೇವಲ್ಲ, ಭಾಳ ದಿವ್ಸಕ್ಕೊಮ್ಮೆ ಏನಾರ ಫಂಕ್ಷನ್ದಾಗ ಸಿಕ್ಕಿರ್ತೇವಂತ ಕಾಸ ಎಲ್ಲರ ಜೊತೆ ಒಂದಿಷ್ಟು ಫೋಟೋಗಳು ತಕ್ಕೊಂಡು ಅದನ್ನೊಂದು ಸಂಭ್ರಮ ಮಾಡಿ ಪೂಜೆ ಅದು ಮುಗಿಸಿದು. ಮತ್ತು ನಿಮ್ಮ ಕಡೆ ಎಲ್ಲರಿಗೂ ಗುಗ್ಗಳ ಐತಂದ್ರೆ ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದು ನನಗೆ ನಿಮ್ಮ ಮೆಸೇಜ್ ಮೂಲಕ ತಿಳಿಸ್ರಿ. ಮತ್ತು ಇದೊಂದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ವಿಡಿಯೋ ಆಗೈತಿ. ಇನ್ನೊಮ್ಮೆ ಯಾವಾಗಲಾದರೂ ನಾನು ಇದು ಗುಗ್ಗಳದ್ದು ಏನಾರ ಫಂಕ್ಷನ್ ಅದು ಇದ್ರೆ ಆ ಥರದ್ದು ಡೀಟೇಲ್ ವಿಡಿಯೋ ನಾನು ನಿಮ್ಮೊಂದಿಗೆ ಹಂಚ್ಕೋತನು. ಇದೊಂದು ಸಣ್ಣ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತನು. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.